ಮಾನ್ಯ ಸಭಾಧ್ಯಕ್ಷರ, ಉತ್ತರವನ್ನು ಒದಗಿಸಲಾಗಿದೆ.
ನಗರ ಮಾನ್ಯ ಅಧ್ಯಕ್ಷರೇ, ಉತ್ತರವನ್ನು ಸಚಿವರು ಉತ್ತರವನ್ನು ಒದಗಿಸಿದ್ದಾರೆ. ಇದು ಸ್ವಲ್ಪ ಗಂಭೀರವಾದ ಸಮಸ್ಯೆ, ಹಂಗಾಗಿ ಸ್ವಲ್ಪ ಚರ್ಚೆಗೆ ಅವಕಾಶ ಕೊಡಿ. ಬೆಳಗಾವಿ ಅಧಿವೇಶನ ಮತ್ತೆ ಜುಲೈ ತಿಂಗಳಲ್ಲಿ ಕಳೆದ ಎಲ್ಲೇ ನಡೆದಂತ ಅಧಿವೇಶನದಲ್ಲೂ ಸಹ ಇದೇ ಪ್ರಶ್ನೆಯನ್ನು ಕೊಟ್ಟಿದ್ದು ಕೇಳಿದ್ವಿ.
ಓಕೆ, ಚರ್ಚೆಗೆ ಬಂದು ಮುಂದಿನ ವಾರ ಕೊಡುವ.
ಮೂರು ಸದನದಲ್ಲೂ ಸಹ ಅಧ್ಯಕ್ಷರೇ,
ಮುಂದಿನ ವಾರ ಚರ್ಚೆಗೆ ಅವಕಾಶ ಕೊಡ್ತೇನೆ.
ಮುಂದಿನ ವಾರ ಈಗ ಅವಕಾಶ ಕೊಟ್ಟಿಲ್ಲ ಅಧ್ಯಕ್ಷ ಚುಕ್ಕಿ ಗುರುತಿಗೆ.
ಹೌದು, ಮುಂದಿನ ವಾರ ಕೊಡ್ತೇನೆ.
ಮುಂದಿನ
ಇವತ್ತಾದ್ರೆ ಪ್ರಶ್ನೆ ಕೇಳಿ ನೀವು. ಚರ್ಚೆ ಬೇಕಾ? ನೆಕ್ಸ್ಟ್ ವೀಕ್ ಪ್ರಶ್ನೆ ಇಲ್ವಾ?
ಪ್ರಶ್ನೆ ಕೇಳಿದ್ದೀನಿ ಅಧ್ಯಕ್ಷರೇ, ಪ್ರಶ್ನೆ ಕೇಳಿದೀವಿ, ಉತ್ತರವನ್ನು ಕೊಟ್ಟಿದ್ದಾರೆ ಅಧ್ಯಕ್ಷರೇ.
ಓಕೆ
2009 2007ರಲ್ಲಿ ನಮ್ಮ ಮುನ್ಸಿಪಾಲಿಟಿಗೆ ಸಂಬಂಧಪಟ್ಟಂಗೆ ಒಳಚರಂಡಿ ವ್ಯವಸ್ಥೆಗೆ ಸಂಬಂಧಪಟ್ಟಂಗೆ ಒಂದು ಕಾರ್ಯಕ್ರಮ ಮಾಡಿದ್ರು ಅಧ್ಯಕ್ಷರೇ. ಅದರಲ್ಲಿ ಮಾನ್ಯ ಸಚಿವರು ಸಹ ಸಂಪೂರ್ಣ ಗಮನಿಸಬೇಕು. ಅಲ್ಲಿ 4 zone 1, zone 2, zone 3, zone 4 ಅಂತ ಮಾಡಿದ್ದಾರೆ. ಬಹುತೇಕ ಝೋನ್ 1 ಒಂದು ಮೈಸೂರು ರೋಡ್ನಲ್ಲಿ ಒಂದು ವೆಟ್ವೆಲ್ ಮಾಡಿದ್ರೆ ಅಧ್ಯಕ್ಷರೇ. ಅಲ್ಲಿ ಸಂಬಂಧಪಟ್ಟಂಗೆ ನಗರದ ನಮ್ಮ K R ಪೇಟೆ ನಗರದಲ್ಲಿ ಸುಮಾರು 40,000 ಜನಸಂಖ್ಯೆ, 40,000ಕ್ಕಿಂತ ಹೆಚ್ಚಿನ ಜನಸಂಖ್ಯೆ ಇರುವಂತಹ ಒಂದು ಗ್ರಾಮ ನಗರ. ಎಲ್ಲ 70 to 80% ಮಲಮೂತ್ರ ಅಲ್ಲಿ ವೆಟ್ವೆಲ್ ಒಂದಕ್ಕೆ ಬರುತ್ತೆ. ಅಲ್ಲಿ ಅವರು ಉತ್ತರದಲ್ಲಿ ಒದಗಿಸಿರೋ ಹಾಗೆ ಸುಮಾರು 4 ತಿಂಗಳಿಂದ ಅಲ್ಲಿ ಯಂತ್ರ ಚಾಲನೆ ಇಲ್ಲ ಅಂತ ಹೇಳಿದ್ದಾರೆ. ಕಾರಣ ಅಲ್ಲಿಗೆ ವಿದ್ಯುತ್ ಟ್ರಾನ್ಸ್ಫಾರ್ಮರ್ ದುರಸ್ತಿಯಲ್ಲಿದೆ ಅಂತ ಹೇಳಿದ್ದಾರೆ. 4 ತಿಂಗಳಿಂದಲ್ಲ, ಹೆಚ್ಚು ಕಮ್ಮಿ 9ರಿಂದ 10 ತಿಂಗಳು ಅಲ್ಲಿ ಚಾಲ್ತಿಲಿಲ್ಲ. ಅದು ಸಂಪೂರ್ಣ ಮಲಮೂತ್ರ ಒಂದು ಹಳ್ಳದ ಮುಖಾಂತರ ಕೆರೆಗೆ ಹೋಗ್ತದೆ, ಹೊಸಳ್ಳ ಕೆರೆಗೆ.
ಓಕೆ,
ಜೊತೆಗೆ ಎರಡನೇ ವೆಟ್ವೆಲ್ ಸಹ ಅಲ್ಲಿಂದ ಪಂಪ್ ಮಾಡಿ ಇನ್ನೊಂದು ಎರಡನೇ ವೆಟ್ವೆಲ್ಗೆ ಹೋಗ್ಬೇಕು. ಆ ವೆಟ್ವೆಲ್ಗೂ ಸಹ ಇವತ್ತು ಪಂಪ್ ಮಾಡೋದ್ರ ಮುಖಾಂತರ ಹೋಗದೇ ಇರೋದ್ರಿಂದ ಆ ವೆಟ್ಗೂ ಸಹ ಹೋಗ್ತಾ ಇಲ್ಲ. ಜೊತೆಗೆ ಮೂರನೇ ವೆಟ್ವೆಲ್, ನಾಲ್ಕನೇ ವೆಟ್ವೆಲ್ ಚಾಲ್ತಿನೇ ಇಲ್ಲ. ಇದನ್ನ ಸಂಪೂರ್ಣ ಎಲ್ಲಾನು ಸಹ ಕೆಲಸ ಆಗಿದೆ ಅಂತ ಅಂದ್ಬಿಟ್ಟು ಮುನ್ಸಿಪಾಲಿಟಿಗೆ ಹ್ಯಾಂಡ್ ಓವರ್ ಮಾಡಿದ್ದಾರೆ. ಈ ವಿಚಾರವನ್ನ ತಾಲೂಕ್ ಮಟ್ಟದ ಕೆಡಿಪಿ, ಜಿಲ್ಲಾ ಮಟ್ಟದ ಕೆಡಿಪಿ ಮತ್ತು ಹಾಗಾಗಿ ಒಂದು ಗ್ರಾಮ ಪಂಚಾಯತ್ ಅಂತಲ್ಲೇ ಒಂದು ಬೂದು ನಿರ್ವಹಣೆ ಮಾಡ್ತಿದ್ದಾರೆ.
ಆಯ್ತು, ಈಗ ಏನಾಗ್ಬೇಕು ಅಲ್ಲಿ?
ಆದ್ರೆ ಇವತ್ತು ಸಂಪೂರ್ಣ ನಗರದ ಎಲ್ಲ ಮಲಮೂತ್ರ ಒಂದು ದೇವಿರಮ್ಮಣಿ ಕೆರೆಗೆ, ಇನ್ನೊಂದು ಹೊಸೊಳ್ಳ ಕೆರೆಗೆ ಹೋಗೋದ್ರಿಂದ ಆ ಸಂಪೂರ್ಣ ನೀರು ಒಂದು ಮಲಿನ ಆಗ್ತಾ ಇದೆ.
ಅವರು ಇಲ್ಲ, ಮತ್ತೆ
ಇವಾಗ ಮಳೆಗಾಲದಲ್ಲಿ ಹೆಚ್ಚಿನ ಟ್ಯಾಂಕಲ್ಲಿ ನೀರಿರೋದ್ರಿಂದ ಸ್ವಲ್ಪ ಅದು ಕಂಡು ಬರಲ್ಲ.
ಎಲ್ಲಿದೆ?
ಬೇಸಿಗೆ ಕಾಲದಲ್ಲಿ ಟ್ಯಾಂಕಲ್ಲಿ ನೀರಿರೋ ಸಂದರ್ಭದಲ್ಲಿ ಎಲ್ಲಾ ಮಲಮೂತ್ರ ಹಿಂಗಿ ಅಂಡರ್ಗ್ರೌಂಡ್ ವಾಟರ್ ಸೇರಿ ಸಂಪೂರ್ಣ ಪಕ್ಕ ಪಕ್ಕದಲ್ಲಿ ಬೋರ್ ಹಾಕಿದ್ರು ಸಹ ಇನ್ನು ಮುಂದಿನ 8-10 ವರ್ಷದಲ್ಲಿ.
ಆಯ್ತು, ಈಗ ವಿಷಯ ಏನಿದೆ, ಟ್ರಾನ್ಸ್ಫಾರ್ಮರ್ ಹಾಲಾಗಿ ವೆಟ್ವೆಲ್ ಅನ್ನು ಲಿಫ್ಟ್ ಆಗದೆ ಎಲ್ಲ ಕೂಡ ಘನತೆ ಇವತ್ತು ಸಮಸ್ಯೆ ಆಗ್ತಿದೆ. ಅದನ್ನು ಸರಿಪಡಿಸಬೇಕಂತ ಏನು ಹೇಳುವಂತದ್ದು.
ಅಧ್ಯಕ್ಷರೇ, ಮೂರು ಸದನದಲ್ಲೂ ಕ್ವಶನ್ ಕೇಳಿದೀವಿ. ಅವರು ಮೂರು ಸದನದಲ್ಲೂ ಸಹ ವಿಭಿನ್ನವಾದ ಉತ್ತರವನ್ನು ಕೊಟ್ಟಿದ್ದಾರೆ. ಒಬ್ಬ ಇಂದು ಒಂದು ಡೆಮೋಕ್ರಸಿ ಸಿಸ್ಟಮ್ ಅಲ್ಲಿ ಇಂಥ ಒಂದು ಸದನಕ್ಕೆ ತಪ್ಪು ಮಾಹಿತಿನ ಕೊಡುವಂತ ಅಧಿಕಾರಿಗಳು.
ಓಕೆ, ಅದು ನಾಲ್ಕನೇ ಪ್ರಶ್ನೆ. ಈಗ ಉತ್ತರ ನೋಡುವ ಏನ್ ಹೇಳ್ತಾರಂತ ಇಲ್ಲಿ.
ಮಾನ್ಯ ಸಭಾಧ್ಯಕ್ಷರೇ, ಯಾವ ತಪ್ಪು ಮಾಹಿತಿನೂ ಕೊಟ್ಟಿಲ್ಲ.
ಓಕೆ,
ಸರ್ಕಾರಿ ಅಧಿಕಾರಿಗಳು ಏನು ಮಾಹಿತಿ ಇದೆ, ನನ್ನ ಗಮನಕ್ಕೆ ಏನಿದೆ ಕರೆಕ್ಟ್ ಆಗಿ ಮಾಹಿತಿನೇ ಕೊಟ್ಟಿದ್ದಾರೆ. ಮೋಸ್ಟ್ಲಿ ಅವರಿಗೆ ಅವರು ತಪ್ಪು ಗ್ರಹಿಕೆ ಇರಬೇಕು ಸಭಾಧ್ಯಕ್ಷರೇ. ಇದರಲ್ಲಿ KR ಪೇಟೆ ತಾಲೂಕು ಪುರಸಭೆ ವ್ಯಾಪ್ತಿಯಲ್ಲಿ ತೇವಬಾವಿ ಮತ್ತು 1, 2 ಸಭಾಧ್ಯಕ್ಷರೇ. ಈ ಪುರಸಭೆ ವ್ಯಾಪ್ತಿಯಲ್ಲಿ 2019ರಲ್ಲಿ ಎಲ್ಲ ಕುತ್ಕೊಳ್ಳಿ ಸರ್, ಒಂದು ನಿಮಿಷ ಹೇಳ್ಬಿಡ್ತೀನಿ. 2019ರಲ್ಲಿ ಇದು ನಾವು ಕಂಪ್ಲೀಟ್ ಮಾಡಿ 14/8/2023ರಲ್ಲಿ ಸಭಾಧ್ಯಕ್ಷರೇ ನಾವು ಇದನ್ನ ಹಸ್ತಾಂತರ ಮಾಡಿದ್ದೀವಿ ಸಭಾಧ್ಯಕ್ಷರೇ ಪುರಸಭೆಗೆ. ಆದ್ರೆ ಅಲ್ಲಿ ತೇವಬಾವಿ 1ರಲ್ಲಿ ಟ್ರಾನ್ಸ್ಫಾರ್ಮರ್ ಸುಟ್ಟೋಗಿದೆ ಸಭಾಧ್ಯಕ್ಷರೇ. ಟ್ರಾನ್ಸ್ಫಾರ್ಮರ್ ಸುಟ್ಟೋಗಿದ್ರಿಂದ 4 ತಿಂಗಳಿಂದ ಅದು ಮಾಡ್ಬೇಕಾಗಿಲ್ಲ. ಪುರಸಭೆಯವರದು ಲೆಟರ್ ಬರೆದಿದ್ದಾರೆ, ಅದು ಅವ್ರ ಕೆಲಸ ಸಭಾಧ್ಯಕ್ಷರೇ, ಇದು ಬೋರ್ಡ್ ಕೆಲಸ ಅಲ್ಲ ಸಭಾಧ್ಯಕ್ಷರೇ.
ಅಲ್ಲಿ 4 ತಿಂಗಳಲ್ಲಿ ಯಾಕೆ ಆಗ್ಲಿಲ್ಲ? 4 ತಿಂಗಳಲ್ಲಿ ಯಾಕೆ ಆಗ್ಲಿಲ್ಲ ಅಂತ ಪ್ರಶ್ನೆ.
ಆ ಪುರಸಭೆ ಟ್ರಾನ್ಸ್ಫಾರ್ಮರ್ ಸುಟ್ಟೋಗಿದೆ ಸಭಾಧ್ಯಕ್ಷರೇ.
ಕರೆಕ್ಟ್
ಟ್ರಾನ್ಸ್ಫಾರ್ಮರ್ ಚೇಂಜ್ ಮಾಡ್ಬೇಕಾಗಿರೋದು ಪುರಸಭೆಯವರು ಮತ್ತೆ ಅಲ್ಲಿ ಬೆಸ್ಕಾಂ ಅವರು ಸಭಾಧ್ಯಕ್ಷರೇ. ಅವ್ರು ಮಾಡ್ಕೊಟ್ರೆ ಈ ಸಮಸ್ಯೆ ನಮ್ಮ ಸಮಸ್ಯೆ ಅಲ್ಲ ಸಭಾಧ್ಯಕ್ಷ.
ಅಲ್ಲ, ಮಂತ್ರಿ ಇದ್ದಾರಲ್ಲ, ಎನರ್ಜಿ ಮಿನಿಸ್ಟರ್ ಅವರೇ, ಒಂದ್ ಸೆಕೆಂಡ್ ಅಪ್ಪ ಮಂಜು.
ಮಾನ್ಯ ಅಧ್ಯಕ್ಷರೇ, ಸಚಿವರು ಹೇಳ್ತಿದ್ದಾರೆ ಸದಸ್ಯರ ತಪ್ಪು ಗ್ರಹಿಕೆ ಅಂತ ಅನ್ಬಿಟ್ಟು.
ನಿನ್ಗೇನೆ ಅವ್ರು ಹೇಳ್ತಾ ಇದ್ದೀರಪ್ಪ.
ಇಲ್ಲೇ ತಾವೇ ಸದನದಲ್ಲಿ ಕೊಟ್ಟಿರುವಂತ ಉತ್ತರ ಇಲ್ಲಿದೆ, ಬೆಳಗಾವಿ ಸದನದಲ್ಲಿ ಕೊಟ್ಟಂತ ಉತ್ತರನೂ ಇಲ್ಲೇ ಇದೆ. ನಾನ್ಯಾಕೆ ತಪ್ಪು ಗ್ರಹಿಸ್ಕೊಂಡು ಮಾತಾಡ್ಲಿ? ಅಧಿಕಾರಿಗಳು ಕೊಟ್ಟಂತ ಉತ್ತರ ಅವರೇ ಹೇಳ್ತಾರೆ. ಇವಾಗ 4 ತಿಂಗಳಿಂದ ಟ್ರಾನ್ಸ್ಫಾರ್ಮರ್ ಸುಟ್ಟಾಗಿದೆ ಅಂತ ಹೇಳ್ತಾರೆ.
ಆಯ್ತು, ಇಲ್ಲಿ ಎನರ್ಜಿ ಮಿನಿಸ್ಟರ್ ಕೇಳುವ.
4 ತಿಂಗಳಲ್ಲ, 4 ತಿಂಗಳಲ್ಲ, 7ರಿಂದ 8 ತಿಂಗಳ ದಿಶಾ ಮೀಟಿಂಗ್ ಸೇಮ್ ಆನ್ಸರ್ ಮಾಡಿದ್ದಾರೆ.
ಈಗ ನೀವು ಸಮಸ್ಯೆಯನ್ನು ಮಾತ್ರ ಹೇಳ್ತಿರಲ್ಲದೆ ಇದಕ್ಕೆ ಪರಿಹಾರ ಅಂತ ಹೇಳಿ ಚರ್ಚೆ ಆಗ್ತಾ ಇಲ್ಲ. ಪರಿಹಾರ ಬಗ್ಗೆ ಚರ್ಚೆ ಮಾಡಿ.
ಪರಿಹಾರಕ್ಕೆ ಅಧ್ಯಕ್ಷರೇ, ಈಗ ಅವರು ಸಂಬಂಧಪಟ್ಟ ಸಚಿವರು ಸಮಸ್ಯೆಯನ್ನು ನೈಜವಾಗಿ ಅರ್ಥ ಮಾಡ್ಕೊಂಡು ಸಂಬಂಧಪಟ್ಟ ಅಧಿಕಾರಿಗೆ ನಿರ್ದೇಶನ ಕೊಡ್ಲಿಲ್ಲ ಅಂತಂದ್ರೆ ಸದಸ್ಯರ ತಪ್ಪು ಗ್ರಹಿಕೆ ಮಾಡ್ಕೊಂಡಿದ್ರೆ ಏನರ್ಥ ಅದು?
ಈಗ ಟ್ರಾನ್ಸ್ಫಾರ್ಮರ್ ರಿಪೇರ್ ಆಗ್ಬೇಕು, ಹೌದಾ? ಅಲ್ಲ, ಮಿನಿಸ್ಟರ್ ಅವರಿಂದ ಒಂದು SC Manju,
Sir, George sir, George sir.
energy minister. ಈಗ ನಮ್ಮ KR ಪೇಟೆದೊಂದು ಸಮಸ್ಯೆ, ಟ್ರಾನ್ಸ್ಫಾರ್ಮರ್ ಕೆಟ್ಟು 4 ತಿಂಗಳಾಯ್ತಂತೆ. ಅದರಿಂದಾಗಿ ಅಲ್ಲಿ ಅವರಿಗೆ ಟ್ರೀಟ್ಮೆಂಟ್ ಪ್ಲಾಂಟ್ ವರ್ಕ್ ಆಗ್ತಾ ಇಲ್ಲ. ಇವರು ನಮ್ಮ ನಗರಸಭೆ ಹೇಳ್ತಾರೆ ಅಲ್ಲಿ ಟ್ರಾನ್ಸ್ಫಾರ್ಮರ್ ಕೆಟ್ಟಿದೆ, ಇದಾಗ್ಲಿಲ್ಲ ಅಂತ. ಯಾಕೆ 4 ತಿಂಗಳಿಂದ ಯಾಕೆ ರಿಪೇರ್ ಆಗುದಿಲ್ಲ ಅಂತೇಳಿ.
ಈಗ ನನ್ನ ಗಮನಕ್ಕೆ ತಂದಿದ್ದೀರಾ, ಇಮಿಡಿಯೇಟ್ ಆಗಿ ಅದರ ವಿಚಾರದಲ್ಲಿ ಅಟೆಂಡ್ ಮಾಡಿ.
ಆಯ್ತು, ಓಕೆ ಮೇಡಮ್.
ಮಾನ್ಯ ಅಧ್ಯಕ್ಷರೇ, ಈಗ ಸಂಪೂರ್ಣ 40,000 ರಿಂದ 50,000 ಜನ ಹೊಸದು ನಗರದ ಮಲಮೂತ್ರ ಬಂದು ಒಂದು ಟ್ಯಾಂಕ್ ಸೇರ್ಕೊಂಡ್ರೆ 8-10 ತಿಂಗಳಿಂದ ಆ ಟ್ಯಾಂಕ್ ಕತೆ ಏನಾಗ್ಬೋದು?
ನಾನೇನ್ ಮಾಡ್ಬೇಕೀಗ ಇಲ್ಲಿ?
ಅಲ್ಲ, ಹಿಂಗಿದೆ ಪರಿಸ್ಥಿತಿ. ಮೊನ್ನೆ ಸಚಿವರು ಅದನ್ನ ಗಂಭೀರವಾಗಿ ಪರಿಸ್ಥಿತಿ.
ಈಗ ನೀವು ಈಗ ಅದನ್ನು ಇಷ್ಟು ಹೊತ್ತು ಕಾಯುವ ಬದಲು ಅವ್ರ ಹತ್ರ, ಮಂತ್ರಿ ಹತ್ರ, ಎನರ್ಜಿ ಮಿನಿಸ್ಟರ್ ಹತ್ರ ಹೋಗಿ ಅಲ್ಲಿ ನಮ್ಮ ಎಲೆಕ್ಟ್ರಿಕಲ್ ಡಿಪಾರ್ಟ್ಮೆಂಟ್ ನವ್ರು ಪೆಂಡಿಂಗ್ ಆಗಿದೆ ಅಂತ ಕೂತ್ಕೊಂಡಿದ್ರೆ ನಿಮ್ಗೆ ಟ್ರಾನ್ಸ್ಫಾರ್ಮರ್ ಬರ್ತಿತ್ತು.
ಮಾನ್ಯ ಅಧ್ಯಕ್ಷರೇ, SCP ಕರ್ಕೊಂಡು ನಾನು ಶಾಸಕರಾಗಿ ಸ್ಪಾಟ್ಗೆ ಹೋಗಿದ್ದೀನಿ, ಕರ್ಕೊಂಡು ಸಂಬಂಧಪಟ್ಟ ಅಧಿಕಾರಿಗಳು ಕರ್ಕೊಂಡು ಪೊಲ್ಯೂಷನ್ ಬೋರ್ಡ್ ಕರ್ಕೊಂಡು ಸ್ಪಾಟ್ಗೆ
ನೀವು ಇಷ್ಟು ವರ್ಷ ನೆಕ್ಸ್ಟ್ ಅಧಿವೇಶನ ತನಕ ಕಾಯಬೇಡಿ, ಅದರ ಮುಂಚೆ ಸಮಸ್ಯೆಯನ್ನು ಬಗೆಹರಿಸಿ ಈಗ. ಓಕೆ,
ಅಲ್ಲ ಸರ್, ಅದೆಲ್ಲ ಭಾರಿ
ಹೋಗಿದ್ದೀವಿ.
ಲಿಖಿತ ಮೂಲಕ ಉತ್ತರಿಸುವ ಪ್ರಶ್ನೆಗಳು ಆಯ್ತು.
ಅಗತ್ಯದ ಅಲ್ಲ, ಸಾರ್ವಜನಿಕರಿಗೆ ಭಾರಿ ಅಗತ್ಯ ಇರುವಂತಹ ಪ್ರಶ್ನೆ.
ಅವ್ರು ಕೂತು ನೋಡಿ, ನಾನು ಹೇಳ್ದೆ ಉಮನಾಥ್, ನಾನು ಹೇಳ್ದೆ ಕೇಳಿ.
ಅವರಿಗೆ ಸರಿಯಾಗಿ ಮಾತಾಡ್ಲಿಕ್ಕೆ ಅವಕಾಶ ಕೊಡಿ. ಅಲ್ಲ, ಒಂದು ಸಮಸ್ಯೆ ಪರಿಹಾರ ಆಗ್ಲಿ. ನೀವು ಯಾಕೆ ಗಡಿಬಿಡಿ ಮಾಡ್ತೀರಿ?
ನಿಮ್ಮ ಶಾಸಕ ನಿಮ್ಮ ಕೆಲಸ ಆಗ್ಬೇಕಾದ್ರೆ, ಉಮನಾಥ್ ಕೂತ್ಕೊಳ್ಳ ಹೇಳ್ತೇನೆ, ನಿಮ್ಮ ಕೆಲಸ ಆಗ್ಬೇಕಾದ್ರೆ ಇಲ್ಲಿ ಪ್ರಶ್ನೆ ಕೇಳಿದ ತಕ್ಷಣ ನಿಮ್ಗೆ ಯಾವುದೇ ಸಮಸ್ಯೆಗೆ ಪರಿಹಾರ ಸಿಕ್ಕುವುದಿಲ್ಲ.
ಅವರಿಗೆ ಮಾತಾ ಅವಕಾಶ ಅವರಿಗೆ ಕೊಡಿ.
ನಿಮ್ದು 4 ತಿಂಗಳ ಸಮಸ್ಯೆ ಆಗದಿದ್ದಲ್ಲಿ, ನಿಮ್ಮಲ್ಲಿ ಟ್ರಾನ್ಸ್ಫಾರ್ಮರ್ ಕೆಟ್ಟಿದ್ದಲ್ಲಿ
ನೀವು ಸಭಾಧ್ಯಕ್ಷರೇ, ಇಲ್ಲಿ ಪ್ರಶ್ನೆ ಕೇಳಿದ್ರೆ ಪರಿಹಾರ ಸಿಕ್ಕಲ್ಲ. ನೀವೇ ಹಿಂಗ್ ಹೇಳ್ಬಿಟ್ರೆ ನಮ್ ಕತೆ ಏನಾಗ್ಬೇಕಿಲ್ಲಿ?
ಫಾಲೋ ಅಪ್ ಮಾಡ್ಬೇಕಂತ ಹೇಳ್ತೇನೆ ನಾನು. ಹಾಗೆಲ್ಲ ಅದನ್ನು ಫಾಲೋ ಅಪ್ ಮಾಡ್ಬೇಕು.
ನೀವು ಚಾಟಿ ಬೀಸ್ಬೇಕು ಸರ್ಕಾರಕ್ಕೆ.
ನೀವು ಫಾಲೋ ಅಪ್ ಮಾಡಿಕೊಂಡು ಹೋಗಿ.
ಸರ್ಕಾರಕ್ಕೆ ಸರಿಯಾದ ರೀತಿ ಚಾಟಿ ಬೀಸ್ಬೇಕು. ನೀವು ಕ್ರಮ ತಗೋಬೇಕು ಅಧಿಕಾರಿ ಮೇಲೆ.
ನಾನ್ ಹೇಳುವಂತ ನಿಲ್ಲಿ, ನಾನು ಹೇಳ್ದು ಕೇಳಿ, ನಾನ್ ಆಯ್ತು ಹೇಳ್ದು ಕೇಳಿ.
ಅಧಿಕಾರಿಗಳಿಗೆ ಕ್ರಮ ತಗೋಬೇಕು. ಅಧಿಕಾರಿಗಳಿಗೆ ಕತ್ತೆ ಕಾಯ್ತಾರ ಇಲ್ಲ ದನ ಕಾಯ್ತಾರ?
ನಾನು ಹೇಳ್ತೆ ಎಲ್ಲ ಶಾಸಕರನ್ನ ಎಲ್ಲ ಹೇಳ್ತೇನೆ ಅಂತ ಹೇಳಿದ್ರೆ, ಬರೇ ನಾವಿಲ್ಲಿ ಪ್ರಶ್ನೆ ಕೇಳಿದ್ರೆ ಅದು ಮಾತ್ರ ಸಾರ್ಥಕ ಅಂತಲ್ಲ.
ಅಧಿಕಾರಿಗಳು ಬೇಜವಾಬ್ದಾರಿ, ಸಸ್ಪೆಂಡ್ ಮಾಡ್ಬೇಕು ಅವನ ಅಧಿಕಾರಿನ. ಯಾವ ಅಧಿಕಾರಿ ಮಾಡಿಲ್ಲ ಅವನ್ನ ಸಸ್ಪೆಂಡ್ ಮಾಡ್ಬೇಕು. ನೀವು ಆದೇಶ ಮಾಡ್ಬೇಕು.
ನೀವು ಅದನ್ನು ಫಾಲೋ ಅಪ್ ಮಾಡಿ.
ನೀವು ಅಧಿಕಾರಿನ ಸಸ್ಪೆಂಡ್ ಮಾಡಕ್ ಆದೇಶ ಮಾಡ್ಬೇಕು.
ನೀವು ಆಯ್ತು ಸುರೇಶ್ ಅವ್ರು ಕೂತ್ಕೊಳ್ಳಿ. ಈಗ ಸುರೇಶ್
ಅಧಿಕಾರಿಗಳನ್ನ ಕತ್ತೆ ಕಾಯ್ತಾರ, ದನ ಕಾಯ್ತಾರ?
ಕೂತ್ಕೊಳ್ಳಿ.
ಮಾನ್ಯ ಅಧ್ಯಕ್ಷರೇ, ನಾವು ಹಂತ ಹಂತದಲ್ಲಿ ಫಾಲೋಅಪ್ ಮಾಡಿ ಸಮಸ್ಯೆಗೆ ಉತ್ತರ ಸಿಕ್ಕಂತ ಸಂದರ್ಭದಲ್ಲಿ ಸಂಬಂಧಪಟ್ಟ ಒಂದು ಸದನದಲ್ಲಿ ನಮ್ಮ ಸಮಸ್ಯೆನ ಮಂಡಿಸ್ತಾ ಇದ್ದೀವಿ.
ನೀವ
ಸಂಬಂಧಪಟ್ಟ ಸಚಿವರ ಎದುರುಗಡೆ
ಈಗ ನಮ್ಮ ಪವರ್ ಮಿನಿಸ್ಟರ್ ಸಮಸ್ಯೆ ಗಮನಕ್ಕೆ ತಂದಿದ್ದೀರಾ? ಪವರ್ ಮಿನಿಸ್ಟರ್ ಸಮಸ್ಯೆಗೆ 4 ತಿಂಗಳಿಂದಾಗಿ ನಮ್ಮ ಟ್ರಾನ್ಸ್ಫಾರ್ಮರ್ ಕೆಟ್ಟೋಗಿದೆ ಅಂತ ನಾವು ಸರಿಪಡಿಸಿಲ್ಲ ಅಂತ ಹೇಳಿ ತಂದಿದ್ದೀರಾ?
ಒಂದು ವೆಟ್ಟಲ್ದು ಅಧ್ಯಕ್ಷರೇ, ಒಂದು ವೆಟ್ಟಲ್ದು, ಇನ್ನೂ ಎರಡು ವೆಟ್ಟಲ್ದು ಜಾಗನೇ ಆಕ್ಯುಪೈ ಮಾಡಿಲ್ಲ. 2007ರಿಂದ 2025ವರೆಗೆ ಜಾಗನೇ ಗುರುತಿಸಿಲ್ಲ. ಅದನ್ನು ಸಹ K R ಪೇಟೆ ಗ್ರಾಮ ನಗರದ ದೇವಿರಮ್ಮಣಿಕೆರೆಗೆ ಎರಡು ವೆಟ್ವಲ್ದು ಸಹ ಹೋಗ್ತಿದೆ, ಅದು ಮಲಮೂತ್ರ ಹೋಗ್ತಾ ಇದೆ. ಇದಕ್ಕೆ ಸಂಪೂರ್ಣವಾದ ಪರಿಹಾರ ಕಂಡುಹಿಡಬೇಕಂತ ಅಧ್ಯಕ್ಷ, ಸಂಬಂಧಪಟ್ಟ ಸಚಿವರು ಅಧಿಕಾರಿಗಳನ್ನ ತಂಡ ಕಳಿಸಿ ಅದಕ್ಕೆ ಏನು ಮಾರ್ಗೋಪಾಯ ಮಾಡಬೇಕು ಮಾಡಿ.